ವೀಕ್ಷಕ ಬಂಧುಗಳೇ ಹಾಗೂ ದ್ವಿತೀಯ ಪಿ ಯು ಸಿಲಿ ವ್ಯಾಸಂಗ ಮಾಡುತ್ತಿರುವಂತಹ ನನ್ನ ನೆಚ್ಚಿನ ವಿದ್ಯಾರ್ಥಿನಿ ವಿದ್ಯಾರ್ಥಿನಿ ಮಿತ್ರರೇ, ಈ ವಿಡಿಯೋದಲ್ಲಿ kumaravyasa ವಿರಚಿತ gaduginabharathaದಿಂದ ತೆಗೆದುಕೊಂಡಿರುವಂತಹ Innuhuttadeiralinariyarennavol ಎಂಬ ಪದ್ಯ ಭಾಗದ ಮುಂದಿನ ಭಾಗವನ್ನು ನಾನು ನಿಮಗೆ ತಿಳಿಯಪಡಿಸ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ವಿಜು ಸ್ಮಾರ್ಟ್ ನೈನ್ಟೀನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಹೆಚ್ಚಿನ ವಿಡಿಯೋಗಳನ್ನ ಹಾಕ್ತೀನಿ. ಅದರಿಂದ ನೋಟಿಫಿಕೇಷನ್ ಬಂದಾಗ ನಿಮಗೆ ವಿಡಿಯೋಗಳು ನೋಡೋಕ್ಕೆ ಸಹಾಯಕವಾಗ್ತದೆ. ಇದರಿಂದ ಯಾವುದೇ ಶುಲ್ಕ ನಿಮಗಿರುವುದಿಲ್ಲ. ಬನ್ನಿ, ಪದ್ಯವನ್ನು ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ Droupadi ಭೀಮನಿಗೆ ತನ್ನ ದುಃಖ ದುಗುಡ ದುಮ್ಮಾನಗಳನ್ನು, ಪಾಂಡವರ ಅಸಹಾಯಕತೆಯನ್ನು ಹೇಳ್ಕೊತಾ ಇದ್ದಾಳೆ. ಮುಂದಿನ ಪದ್ಯದಲ್ಲಿ ಏನು ಹೇಳ್ಕೊತಾಳೆ ಅನ್ನೋದನ್ನು ನಾವು ನೋಡೋಣ. ಮುಂದೆ ಗೆಳೆಸಿದ ಪಾಪಿ ಕೌರವನಂದು ಮುಂದೆಳೆ ಹಿಡಿದು ಸೈಂಧವನ ಬಂದು ಬಳಿಕ ಅರಣ್ಯವಾಸದೊಳು ಎನ್ನನ್ ಎಳೆದೊಯ್ದು ಇಂದು keechaka ನಾಯ ಕಾಲಲ್ಲಿ ಇನ್ನೊಂದೇ ನಾನೀ ಮೂರು ಬಾರಿಯೇ ಬಂದ ಭಂಗವ ನನ್ನ ಮಾನವ ಕಳೆಯಲು ಬಯಸಿ ಬಂದು ಬಳಿಕ ಅರಣ್ಯವಾಸದೊಳು ಎನ್ನನ್ ಎಳೆದೊಯ್ದು ಇಂದು keechaka ನಾಯ ಕಾಲಲ್ಲಿ ನೊಂದೆ ನಾನೀ ಮೂರು ಬಾರಿಯೇ ಬಂದ ಭಂಗವೇ ಸಾಕೆನ್ನುತ ಬಸವಳಿದಳು ಇಂದುಮುಖಿ. ಇದನ್ನೇ ಗಮಕ ವಾಚನ ನೋಡೋಣ. ಶ್ರೋತೃವರ್ಗದವರೇ, ಮುಂದೆ ಗೆಳೆಸಿದ ಪಾಪಿ ಕೌರವನಂದು, ಮುಂದೆ ಗೆಳೆಸಿದ ಪಾಪಿ ಕೌರವನಂದು ಮುಂದೆಳೆಯ ಹಿಡಿದು ಸೈಂಧವ ಬಂದು, ಮುಂದೆ ಗೆಳೆಸಿದ ಪಾಪಿ ಕೌರವನಂದು ಮುಂದಲೆಯ ಹಿಡಿದು ಸೈಂಧವ ಬಂದು ಬಳಿಕ ಅರಣ್ಯವಾಸದೊಳು ಎನ್ನನ್ ಎಳೆದೊಯ್ದು ಇಂದು ಕೀಚಕನಾಯ ಪಾಪಿ ಕೌರವನ್ ಅಂದು ಮುಂದಳೆಯ ಹಿಡಿದು ಸೈಂಧವ ಬಂದು ಬಳಿಕ ಅರಣ್ಯ ವಾಸದೋಳು ಎನ್ನನ್ ಎಳೆದೊಯ್ದು ಇಂದು ಕೀಚಕನಾಯ ಕಾಲಲಿ ಇನ್ ಒಂದೇ ನಾ ಈ ಮೂರು ಬಾರಿಯೇ, ಒಂದೇ ನಾ ಈ ಮೂರು ಬಾರಿಯೇ ಬಂದ ಭಂಗವೇ ಸಾಕೆನ್ನುತ ಬಸವಳಿದಳು ಇಂದುಮುಖಿ. ಇಲ್ಲಿ ಈ ಪದ್ಯ ಅರ್ಥ ತಿಳ್ಕೊಳ್ಳೋಣ. ಜನರ ಮುಂದೆ ನನ್ನ ಮಾನ ಕಳೆಯಲು ಬಯಸಿದ ಪಾಪಿಯಾದ ಕೌರವನು ಅಂದು ನನ್ನ ಮುಂದಲೆ ಕೂದಲನ್ನು ಹಿಡಿದು ಎಳೆಸಿದನು ಅಂತ Droupadi ಭೀಮನಿಗೆ ಹೇಳ್ತಾ ಇದ್ದಾಳೆ. ಅರಣ್ಯವಾಸದಲ್ಲಿರುವಾಗ ಸೈಂಧವನು ನನ್ನನ್ನು ಹೊತ್ತುಕೊಂಡು ಹೋದ.
ಮುಂದೆ ಗೆಳಸಿದ ಪಾಪಿ ಕೌರವ ನಂದು ಮುಂದಲೆ ಹಿಡಿದು ಸೈ ನೋಡಿ ಮುಂದೆ ನೋಡಿ ಜನರ ಮುಂದೆ, ಮುಂದೆ ಎಂದಿಲ್ಲಿ ಜನರು ಅಂತ, ಜನರ ಮುಂದೆ ಪಾಪಿ ಕೌರವನಾದ ದುರ್ಯೋಧನ ಮತ್ತು ದುಶಾಸನ ಪಾಪಿ ಕೌರವರು ಅವರು ನನ್ನ ಮುಂದೆ ಎಳೆಯ ತಲೆಗೂದಲ ಮುಂದಿನಿಂದ ಎಳ್ಕೊಂಡು ಬಂದು ಎಳಿಸಿದ ಆ ಕೌರವ ದುಷ್ಟ ನಾದ ದುರ್ಯೋಧನ. ಹಾಗೆಯೇ ಸೈ ಸೈಂಧವ ಬಂದು ಬಳಿಕ ಅರಣ್ಯವಾಸದೋಳು ಎನ್ನ ಹೇಳದೊಯ್ದ. ಬಳಿಕ ಸ ನಂತರ ಆ ಸೈಂಧವ ಬಂದು ನಾವು ಅರಣ್ಯವಾಸದಲ್ಲಿದ್ವಲ್ಲ, ಕಾಡು ವನವಾಸದಲ್ಲಿದ್ವಲ್ಲ, ನನ್ನನ್ನು ಹೊತ್ಕೊಂಡು ಹೋದ, ಎಳೆದುಕೊಂಡು ಹೋದ, ಎಳೆದುಕೊಂಡು ಹೋದ, ಹೊತ್ಕೊಂಡು ಹೋದ. ಈ ದಿನ ನೋಡಿ, ಇಂದು ಅಂದ್ರೆ ಈ ದಿನ keechaka, ಕೆಟ್ಟನಾದ keechaka ದುಷ್ಟ ನಾಯಿನನು ಕಾಲಲ್ಲಿ ನನ್ನನ್ನು ಕಾಲಲ್ಲಿ ನಿಂದ ಕಾಲಿನಿಂದ ಒದ್ದು ನೋಯಿಸಿದ. ಕಾಲಲ್ಲಿ ನೊಂದೇ, ಅಲ್ಲಿ ಕಾಲಲ್ಲಿ ಅಂತೆಲ್ಲ ಬಿಡಿಸ್ಕೋಬಹುದು ಅಥವಾ ಕಾಲಲ್ಲಿ ನೊಂದೇ ಅಂತೆಲ್ಲ ಬಿಡಿಸ್ಕೋಬಹುದು. ಕಾಲಿನಿಂದ ಒದ್ದು ನೋಯಿಸಿದ. ಈ ಮೂರು ಬಾರಿ ಅಪಮಾನ ನೋಡಿ, ನಾನ್ ಮೂರು ಬಾರಿ ಬಂದ ಭಂಗವಿ, ನಾನು ಈ ಮೂರು ಬಾರಿ ಅಪಮಾನ ಇದೆಯಲ್ಲ, ಅವಮಾನ ಇದೆಯಲ್ಲ, ಭಂಗಗಳು ನನಗೆ ಸಾಕಾಗೋಗಿದೆ ಜಗಜ್ಜಟ್ಟಿಯಾದ ಭೀಮಸೇನನೇ ಎಂದು ದ್ರೌಪದಿಯು ಅತಿಯಾದ ಅಂದ್ರೆ ಮಿತಿಮೀರಿದ ದುಃಖದಿಂದ ಪ್ರಲಾಪಿಸಿದಳು. ಭಂಗವೇ ಸಾಕೆನುತ ಅವಮಾನ, ಭಂಗ ಅಂದ್ರೆ ಇಲ್ಲ ಅವಮಾನ, ಸಾಕೆನುತ ಬಸವಳಿದಳು ಇಂದುಮುಖಿ. ನೋಡಿ, ಇಂದುಮುಖಿಯಾದಂತಹ Droupadi ಒಂಥರ ಪ್ರಲಾಪಿಸ್ತಾಳೆ ಪ್ರಲಾಪಿಸ್ತಾಳೆ ನೋಡಿ. ಅವಳ ಹೆಣ್ಣಿಗೆ ಬಂದಂಥ ಸ್ಥಿತಿ ಎಂಥ ಸ್ಥಿತಿ ಇದೆ ನೋಡಿ, ಎಂಥ ಸನ್ನಿವೇಶಗಳು ಬರ್ತವೆ ಮಿತ್ರರೇ. ಹೆಣ್ಣಿಗೆ ಎಂಥ ಸ್ಥಿತಿ ಬರ್ತವೆ. ಎಷ್ಟು ಶೂರಾದಿ ಶೂರರಾದ ಪಾಂಡವರಿದ್ರು ಸಹ ದ್ರೌಪದಿಯನ್ನಲ್ಲಿ ಕಾಪಾಡ ಕೀ ಕೀಚಕನಿಂದ ಆಗ್ತಾ ಇಲ್ಲ. ನೋಡಿ, ನಾವು ಹೀಗೆ ಪ್ರಕೃತಿಯಲ್ಲಿ ಸಮಾಜದಲ್ಲಿ ಅನೇಕ ಸನ್ನಿವೇಶಗಳು ನಮಗೆ ಈ ರೀತಿ ಎದುರಾಗ್ತವೆ. ನಮಗೆಲ್ಲ ಗೊತ್ತಿರುತ್ತೆ, ಎಲ್ಲ ಇರ್ತದೆ, ಎಲ್ಲ ಇದ್ರೂ ಸಹ ನಾವು ಅದಕ್ಕೆ ಸ್ಪಂದಿಸೋಕ್ಕಾಗಲ್ಲ. ಇದು ಸಹ ನೋಡಿ ಜೀವನದ ಒಂದು ಅವಿಭಾಜ್ಯ ಅಂಗಗಳಾಗಿಯೂ ಸಹ ಇದ್ದಾವೆ ಇಂಥ ಸನ್ನಿವೇಶಗಳು ಮಿತ್ರರೇ ಹಾಗೂ ವಿದ್ಯಾರ್ಥಿನಿ ವಿದ್ಯಾರ್ಥಿ ಮಿತ್ರರೇ. ಮುಂದೆ ಏನಿದೆ ನೋಡೋಣ ಪದ್ಯದಲ್ಲಿ. ಕಾಲ ಯಮ ಕೆರಳಿದೊಡೆ ಮುರಿವೆನ್ ಹೆಚ್ಚಾಳು ಆತನ್ ಅವರೊಬ್ಬರ ನಿನ್ನೊಳ ಆಳಲಾರಿರಿ, ಪಾಪಿಗಳಿರ ಅಪಕೀರ್ತಿಗಳು ಇರಲ್ ತೋಳ ತೋರೆ ನಿಮಗೇಕೆ ಭೂಮಿಪಾಲ ವಂಶದೊಳು ಉದಿಸಲೇತಕೆ ಕೂಳುಂಗೇಡಿಂ ಗೊಡಲ ಒರವಿರಿ ಎಂದಳ್ ಇಂದುಮುಖಿ. ಇನ್ನೊಂದ್ಸಲಿ ಗಮಕ ವಚನದಲ್ಲಿ ಹೇಳ್ತೀನಿ. ಕಾಲಯಮ ಕೆರಳಿದೊಡೆ ಮುರುವೇನ್ ಹೆಚ್ಚಾಳುತನವು ಆದವರೇ ಇನ್ನ ಅನ್ನು ಒಬ್ಬಳ ಆಳಲ್ ಆರಿರಿ.
ಮುರಿವೆ ಹೆಚ್ಚಾಳುತನದ ಅವರ್ ಎನ್ನನ್ ಒಬ್ಬಳನ್ನಾಳಲಾರಿರಿ ಪಾಪಿಗಳಿರ, ಎನ್ನನ್ ಒಬ್ಬಳಾಳ ಒಬ್ಬಳನಾಳಲಿರಿ ಪಾಪಿಗಳಿರ. ಅಪಕೀರ್ತಿಗಳು ಇರಲು ತೋಳವರೆ, ಅಪಕೀರ್ತಿಗಳು ಇರಲು ತೋಳವರೆ ನಿಮಗೇಕೆ, ತೋಳವರೆ ನಿಮಗೇಕೆ, ಭೂಮಿಪಾಲ ಅಂಶದೊಳು ಉದಿಸಲೇತಕೆ, ಭೂಮಿಪಾಲ ವಂಶದೊಳು ಉದಿಸಲು ಏತಕೆ, ಕೂಳಂಗೇಡಿ ಗೊಡಲ್ ಒರೆವಿರಿ ಎಂದಳು ಇಂದುಮುಖಿ. ಭೂಮಿಪಾಲ ವಂಶದೊಳು ಉದಿಸಲೇತಕೆ ಕೂಳುಂಗೇಡಿಂ ಗೊಡಲ ಒರುವಿರಿ ಎಂದಳು ಇಂದುಮುಖಿ. ನೋಡಿ, ಇಲ್ಲಿ Droupadi ಹೇಳ್ತಾ ಇದ್ದಾಳೆ ಭೀಮನಿಗೆ, ಪ್ರಳಯ ಕಾಲದ ಯಮನ ಕೆರಳಿ ಯುದ್ಧಕ್ಕೆ ಬಂದ್ರು ಸಹ ಅವನನ್ನು ಮುರಿಯುವಷ್ಟು ಶುದ್ಧ ಪ್ರವೀಣರಾದ ನೀವು ನನ್ನೊಬ್ಬಳನ್ನು ಆಳಲಾರಿರಿ. ಕಾಲ ಯಮ ಕೆರಳಿದೊಡೆ ಮುರಿವೆರಿ ನೀವು. ಕಾಲ ಯಮನೇ ಸಹ ಕೆರಳಿ ಬಂದ್ರು ಸಹ ಯುದ್ಧದಲ್ಲಿ ನಿಮ್ಮ ಅವನ್ನ ಸೋಲ್ಸಾಕ್ತೀರಾ. ಅಷ್ಟು ಯುದ್ಧ ಪ್ರಾವೀಣ್ಯತೆ ಪ್ರಾವೀಣ್ಯತೆ ನಿಪುಣತೆ ನಿಮ್ಮಲ್ಲಿದೆ. ನೀವು ಒಬ್ಬಳನ್ನಾಳಿರಿ, ಹೆಚ್ಚಾಳು ಅಂದ್ರೆ ಧೈರ್ಯ ಶೌರ್ಯ ನಿಪುಣತೆ ಇರೋದು. ನಿನ್ನನ್ನು ಒಬ್ಬಳನ್ನು ಆಳಕ್ ನಿಮಗೆ ಸಾಧ್ಯ ಇಲ್ಲ. ಪಾಪಿಗಳಿರ ಪಾಪಿಗಳಿರ ಅಂತ ಬೈತಾ ಇದ್ದಾಳೆ ಭೀಮನಿಗೆ Droupadi. ಅಪಕೀರ್ತಿ, ನಿಮಗೆ ಅಪಕೀರ್ತಿ ಬರುತ್ತೆ ನೋಡಿ. ಅಪಕೀರ್ತಿ ಇಂದ ಎದುರ್ತಾ ಇದ್ದೀರಲ್ಲ, ಎದುರಲ್ಲ ನಾನು, ನೀವು ಅಪಕೀರ್ತಿಗೆ ಎದುರಲ್ಲ, ನಿಮಗೆ ಅಪಕೀರ್ತಿ ಬರ್ತದೆ ನೋಡಿ. ನಿಮಗೇಕೆ ಇಂತಹ ಸದೃಢವಾದ ತೋ ತೋಳಗಳಿಂದ ಕ್ಷತ್ರಿಯರಾಗಿ ಏಕೆ ಹುಟ್ಟಿದಿರಿ ನೋಡಿ. ತೋಳವರೆ ನಿಮಗೇಕೆ ಭೂಮಿ ಪಾಲ ಅಂತ ತೋಳಗಳು, ನೀವು ತೋಳಗಳು ವೋಲ್ಫ್ ಅಂತಿರಲ್ಲ ಅದು. ಕ್ಷತ್ರಿಯರಾಗಿ ಏಕೆ ಹುಟ್ಟಿದ್ದೀರಾ, ಕ್ಷತ್ರಿಯರಾಗಿ ಏಕೆ ಬಾಳ್ತಾ ಇದ್ದೀರಾ, ಹುಟ್ಟಿದ್ದೀರಾ ಅಂತ ಕೇಳಿ ನೋಡಿ. ಭೂಮಿ ಪಾಲ ವಂಶದೋಳು ಉದಿಸಲೇತಕ್ಕೆ ಕ್ಷತ್ರಿಯರಾಗಿ ನೀವು ಏಕೆ ಹುಟ್ಟಿದ್ದೀರಾ ಅಂತ ಹೇಳ್ತಾ ಇದ್ದಾಳೆ. ಕೂಳುಂ ಗೇಡಿಂ ಗೊಡಲ, ಕೂಳಿಂ ಗೇಡಿಂ ಗೊಡಲ ಒರುವಿರಿ ಎಂದಳಿಂದು ಮುಖಿ. ನಿಮಗೆ ಕೂಳು ಹಾಕುವುದು ದಂಡ ಕೇಡು ಎಂದು ಭೀಮನನ್ನು Droupadi ಮೋದಲಿಸ್ತಾ ಇದ್ದಾಳೆ, ಟೀಸ್ ಮಾಡ್ತಾ ಇದ್ದಾಳೆ. ಯಾಕಪ್ಪ ಅಂದ್ರೆ ಅವನು ಶ ಅವನು ಹುರಿದುಂಬಿಸ್ತಾ ಇದ್ದಾಳೆ, keechaka ನ್ ಕೊಲ್ಲಕ್ಕೆ ಹುರಿದುಂಬಿಸ್ತಾ ಇದ್ದಾಳೆ, ಪ್ರೋತ್ಸಾಹನ ಕೊಡ್ತಾ ಇದ್ದಾಳೆ. ನೋಡೋಣ, ಅಲ್ಲ ಬಡಿದೆಬ್ಬಿಸ್ತಾ ಇದ್ದಾಳೆ ಭೀಮನನ್ನ, ಜಗಜ್ಜಟ್ಟಿಯಾದ ಭೀಮನ್ನ Droupadi ಬಡಿದೆಬ್ಬಿಸ್ತಾ ಇದ್ದಾಳೆ. ಅವನ ಕೆಚ್ಚು ಧೈರ್ಯ ಶೌರ್ಯವನ್ನು ಬಡಿದೆಬ್ಬಿಸ್ತಾ ಇದ್ದಾಳೆ. ಮುಂದಿನ ಪದ್ಯದಲ್ಲಿ ನೋಡೋಣ. ಏನಲ್ಲೋ ಕಂಬನೆ ತುಂಬಿದನು ಕಡು ನೆನೆದು ಅಂತಃಕರಣ ರೋಷದಿ ಘನತೆ ಹೆಚ್ಚಿತು ಹಗೆಗಳನ್ನು ಹಿಂಡಿದನು ಮನದೊಳಗೆ ತನು ಪುಳಕ ಉಬ್ಬರಿಸಿ ಮೆಲ್ಲನೆ ವನಿತೆಯನ್ನು ತೆಗೆದಪ್ಪಿದನು ಕಂಬನಿಯೊಡೆದನು ಸೆರಗಿನಲ್ಲಿ ಕಲಿ ಭೀಮ ಮಾನಿನಿಯ.
ನೋಡಿ ಇಲ್ಲಿ ಗಮಕವಚನ ನೋಡೋಣ. ಏನಲು ಕಂಬನಿ ದುಂಬಿದನು, ಕಡು ನೆನೆದು ಅಂತ ಕರ್ಣ ರೋಷದಿ ಘನತೆ ಹೆಚ್ಚಿತು. ಏನಲು ಕಂಬನಿ ದುಂಬಿದನು, ಏನಲು ಕಂಬನಿ ದುಂಬಿದನು, ಕಡು ನೆನೆದು ಅಂತಃಕರಣ, ಕಡು ನೆನೆದು ಅಂತಃಕರಣ ರೋಷದ ಘನತೆ ಹೆಚ್ಚಿತು, ರೋಷದ ಘನತೆ ಹೆಚ್ಚಿತು. ಹಗೆಗಳನ್ನು ಹಿಂಡಿದನು ಮನದೊಳಗೆ, ಹಗೆಗಳನ್ನು ಹಿಂಡಿದನು ಮನದೊಳಗೆ, ತನು ಪುಳಕ ಉಬ್ಬರಿಸಿ, ತನು ಪುಳಕ ಉಬ್ಬರಿಸಿ, ಮೆಲ್ಲನೆ ವನಿತೆಯನ್ನು ತೆಗೆದು ಬಿಗಿದಪ್ಪಿದನು, ಕಂಬನಿಯೊಡೆದನು ಸೆರಗಿನಲಿ ಕಲಿಭೀಮ ಮಾನಿನಿಯ. ಮೆಲ್ಲನೆ ವನಿತೆಯನು ತೆಗೆದಪ್ಪಿದನು, ಕಂಬನಿಯೊಡೆದನು ಸೆರಗಿನಲಿ ಕಲಿಭೀಮ ಮಾನಿನಿಯ. ಇಲ್ಲಿ Droupadi ಆಡಿದ ಮಾತುಗಳಿಂದಾಗಿ ಭೀಮನಲ್ಲಿ ದುಃಖ ಮೂಡುತ್ತೆ. ಅಸಹಾಯಕನಾಗಿದ್ದಾನೆ, ಯಾರು ಸಹ ದುಃಖ ಬರುತ್ತೆ. ಕಂಬನಿ ಕಣ್ಣೀರ ಧಾರೆಯನ್ನ ಸುರಿಸ್ತಾನೆ, ಅವನ ಮನಸ್ಸು ಕರಗಿ ಕರಗುತ್ತೆ. ಏನಲ್ಲ ನೋಡಿ, ಈ ರೀತಿ Droupadi ಹೇಳಲು, ನೀವು ನಿಮಗೆ ಕೂಳನ್ನು ಹಾಕುವುದಕ್ಕೂ ಸಹ ದಂಡ ಅಂತ ಹೇಳಲು, ನೀವು ಅಸಮರ್ಥರು ಅಂತ ಹೇಳಲು, ಅವನಿಗೆ ಕಂಬನಿ ಏನಲು ಆ ರೀತಿ Droupadi ಹೇಳಲು ಕಣ್ಣೀರ ಧಾರೆ ಬರುತ್ತೆ. ಕಡು ನೆನೆದು ಅಂತಃಕರಣ ನೋಡಿ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಅವನ ಮನಸ್ಸು ಅಂತಃಕರಣ ಅನ್ನೋದು ಕರಗತ್ತೆ. ಆಗ ಘನತೆ ಹೆಚ್ಚುತ್ತೆ, ಅವನ ಶೌರ್ಯ, ಧೈರ್ಯ, ಉದಾರತೆ ಹೆಚ್ಚುತ್ತೆ, ಘನತೆ ಹೆಚ್ಚುತ್ತೆ, ಬಹುವಾಗಿ ಹೆಚ್ಚುತ್ತೆ. ಶತ್ರುಗಳ ಮೇಲೆ ಕೋಪ ಬಹುವಾಗಿ ಹೆಚ್ಚುತ್ತೆ. ಆಗ ಹಗೆಗಳನ್ನು, ಶತ್ರುಗಳನ್ನು, ಹಗೆಗಳನ್ನು, ಶತ್ರುಗಳನ್ನು ಮನಸ್ಸಿನಲ್ಲಿ ಹಿಂಡಿ ಒಸಕ್ತಾನೆ. ಹಗೆಗಳನ್ನು ಹಿಡಿದನು ಮನದೊಳಗೆ, ಹಗೆಗಳನ್ನು ಶತ್ರುಗಳ ಮನಸ್ಸಿನಲ್ಲಿ ಹಿಂಡಿ ಒಸ್ಕಾಗ್ತಾನೆ. ವನಿತೆ ಅಂದ್ರೆ ಇಲ್ಲಿ ವನಿತೆ ಅಂದ್ರೆ Droupadi. ಈ ದ್ರೌಪದಿಯನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ತೆಗೆದಪ್ಪಿದನು. Droupadi ಅಲ್ಲಿರ್ತಲ್ಲ, ತೆಗೆದಪ್ಕೋತಾನೆ, ಮುದ್ದಾಡ್ತಾನೆ. ಆಮೇಲೆ ಕಂಬನಿ ಹೊಡೆದನು, ಕಣ್ಣೀರ ಧಾರೆಯನ್ನು ಸುರಿಸ್ತಾನೆ. ಜಗಜ್ಜಟ್ಟಿಯಾದ ಮಲ್ಲನಾದ ಭೀಮನು ಸೆರಗಿನಲಿ ಕಲಿ ಭೀಮ ಮಾನಿನಿಯ, ಅವಳ ಕಣ್ಣೀರ ಧಾರೆಯನ್ನ ತನ್ನ ಉತ್ತರೀಯದ ಸೆರಗಿನಿಂದ ಒರೆಸಿ ಸಮಾಧಾನವನ್ನ ಮಾಡ್ತಾ ಇದ್ದಾನೆ ಭೀಮಸೇನ. ನೋಡಿ ಎಷ್ಟು ಚೆನ್ನಾಗಿ ಕೊನೆಗೆ ಹೆಂಡತಿ ಮೇಲೆ ಪ್ರೀತಿ ಭೀಮನಿಗೆ ಬಂತು ಅನ್ನೋದನ್ನ ಮುಂದಿನ ಪದ್ಯ. ಕುರುಳನೇ ಒರೆಸಿದನು, ಗಲ್ಲವನ್ನು ಒರೆಸಿ ಮುಂಡಾಡಿದನು, ಮಂಚದ ಒರೆಯ ಗಿಂಡಿಯ ನೀರಿನಲ್ಲಿ ತೊಳೆದನು ಮುಖಾಂಬುಜವ. ಅರಸಿ ಬಿಡು ಬಿಡು ಕಾತಿಯನು, ವಿಸ್ತರಿಸಲೇಕೆ ತಮ್ಮಣ್ಣನಾಜ್ಞೆಯ ಗೆರೆಯನು, ದಾಟಿದೆ ದಾಟಿದೆನು ಹೋಗೆಂದನಾ ಭೀಮ.
ಗಮಕ ವಾಚನದಲ್ಲಿ ಕುರುಳನೇ ವರಿಸಿದನು, ಕುರುಳನೇ ವರಿಸಿದನು, ಗಲ್ಲವನೊರಸಿ ಗಲ್ಲವನೊರಸಿ ಮುಂಡಾಡಿದನು ಮುಂಡಾಡಿದನು, ಮಂಚದ ಒರೆಯ ಗಿಂಡಿಯ ನೀರಿನಲ್ಲಿ, ಮಂಚದ ಒರೆಯ ಗಿಂಡಿಯ ನೀರಿನಲ್ಲಿ ತೊಳೆದನು ಮುಖಾಂಬುಜವ, ತೊಳೆದನು ಮುಖಾಂಬುಜವ. ಹರಸಿ ಬಿಡು ಮಂಚದ ಒರೆಯ ಗಿಂಡಿಯಲ್ಲಿ ನೀರಿನಲ್ಲಿ ತೊಳೆದನು ಮುಖಾಂಬುಜವ. ಹರಸಿ ಬಿಡು ಬಿಡು ಕಾತಿಯನು, ಹರಸಿ ಬಿಡು ಬಿಡು ಖಾತಿಯನು, ವಿಸ್ತರಿಸಲೇಕೆ ವಿಸ್ತರಿಸಲೇಕೆ ತಮ್ಮಣ್ಣನಾಜ್ಞೆಯ ಘೆರೆಯ ದಾಟಿದೆ ದಾಟಿದೆನು, ತಮ್ಮಣ್ಣನಾಜ್ಞೆಯ ಘೆರೆಯ ದಾಟಿದೆ ದಾಟಿದೆನು ಹೋಗೆಂದನು ಆ ಭೀಮ. ಇಲ್ಲಿ ಭೀಮ ನೋಡಿ, ಇಲ್ಲಿ ತನ್ನ ಅಣ್ಣನ ಆದೇಶವನ್ನು ಮೀರುವಂತ ಒಂದು ಪದ್ ಪದ್ಯ ಭಾಗದಲ್ಲಿ ಬರ್ತದೆ ಈ ವಿಷಯ. ಇಲ್ಲಿ ನೋಡೋಣ ಏನಾಗುತ್ತೆ ಅನ್ನೋದನ್ನ. ಭೀಮನು ದ್ರೌಪದಿಯ ಕೂದಲು ನೇವರ ನೇವರಿಸ್ತಾನೆ, ಕೂಳ ನೇವರಿಸ್ತಾನೆ, ಕೂದಲು ಹೆಂಗ್ ಮಾಡ್ತಾನೆ, ನೇವ ನೇವರಿಸ್ತಾನೆ ಅಂದ್ರೆ ಈಗ ಮಾಡ್ತಾನೆ. ಗಲ್ಲವ, ಅವಳ ಗಲ್ಲ ಇದೆಯಲ್ಲ, ಗಲ್ಲವನ್ನು ಒರೆಸಿ ತಲೆಯ ಮೇಲೆ ಕೈಯಾಡಿಸ್ತಾನೆ, ಸಮಾಧಾನ ಪಡಿಸ್ತಾನೆ. ನೋಡಿ, ಗಲ್ಲವನ್ನು ಒರೆಸಿ ಮುಂಡಾಡಿದನು, ಮುದ್ದಾಡ್ತಾನೆ, ಸಮಾಧಾನ ಪಡಿಸ್ತಾನೆ. ಮಂಚದ ಒರೆಯ ಗಿಂಡಿಯ ನೀರಿನಲ್ಲಿ ತೊಳೆದನು ಮುಖಾಂಬುಜವ. ಅಂದ್ರೆ ಮಂಚದ ಬಳಿಯ ಇದ್ದಂತಹ ಗಿಂಡಿಯ ನೀರಿಂದ ಅವಳ ಮುಖ ಕಮಲವನ್ನು ತೊಳಿತಾನೆ. ತೊಳೆದು ನಂತರ ರಾಣಿ ಅರಸಿಂತಲ್ಲಿ, ರಾಣಿ ಬಿಡು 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 ಕಾತಿಯನ್ನು ವಿಸ್ತರಿಸಲೇಕೆ, ಬಿಡು ಬಿಡು ಕಾತಿ, ಸಿಟ್ಟನ್ ಬಿಡು, ಕೋಪನ್ ಬಿಡು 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 ಅಂತ ಕೇಳ್ತೇನೆ. ರಾಣಿ ಇನ್ನು ಸಿಟ್ಟನ್ ಬಿಟ್ಬಿಡು, ನಾನು ಹೆಚ್ಚಿಗೆ ಏನನ್ನು ಹೇಳಲಾರೆ, ನಮ್ಮಣ್ಣನ ಆಜ್ಞೆಗೆರೆಯನ್ನು ದಾಟಿದೆ, ಮೀರ್ದೆ ಮೀರ್ದೆ ಅಂತ ಹೇಳ್ತಾನೆ. ನೋಡಿ, ಇದೇ ರೀತಿ ತಮ್ಮಣ್ಣನ ಆಜ್ಞೆ, ತಮ್ಮಣ್ಣ ತಮ್ಮಣ್ಣ ಅಂದ್ರಲ್ಲಿ ಧರ್ಮರಾಯನ ಆದೇಶವನ್ನ ಆಜ್ಞೆಯನ್ನ ನಾನೀಗ ಮೀರ್ದೆ ಮೀರ್ದೆ ದಾಟಿದೆ ದಾಟಿದೆ ಅಂತ ಹೋಗು, ನೀನು ಹೆದರ್ಬೇಡ, ನಾನು ಇದ್ದೀನಿ ಅಂತೇಳಿ ಭೀಮ ದ್ರೌಪದಿಯ ಅಭಯವನ್ನ ಕೊಡ್ತಾ ಇದ್ದಾನೆ. ಮುಂದಿನ ಪದ್ಯದಲ್ಲಿ ಏನಾಗುತ್ತೆ ಅನ್ನೋದು ನೋಡೋಣ. ಇದೇ ಕೊನೆಯ ಪದ್ಯ, ಈ ಪದ್ಯದ ಶೀರ್ಷಿಕೆಯಲ್ಲಿರುವಂಥದ್ದು. ಬಸುರ ಬಗೆವೆನು keechaka ನ ನಸುಕುಂ ಇಸುಕಿದೊಡೆ ವೈರಾಟ ವಂಶದ ಹೆಸರ ತೊಡೆವೆನು ನಮ್ಮ ನರಿದೊಡೆ ಕೌರವರ ವಜವ ಕುಸಿದರಿವೆನು ಭೀಮ ಕಷ್ಟವನೆಸಗಿದನು ಹಾ ಎಂದರು ಹಾದೊಡೆ ಮುಸುಡ ನಮರಾದ್ರಿಯಲ್ಲಿ ತೇವೆನು ದೇವ ಸಂತತಿಯ.
ನೋಡಿ ಇಲ್ಲಿ ಗಮಕ ವಚನದಲ್ಲಿ ನೋಡೋಣ ಈ ಪದ್ಯವನ್ನು. ಬಸುರ ಬಗೆವೆನು ಬಸುರ ಬಗೆವೆನು keechaka ನ ನಸುಕು ಮೀಸಿಕಿದೊಡೆ, keechaka ನ ನಸು ಮೀಸಿಕಿದೊಡೆ, ವೈರಾಟ ವಂಶದ ವೈರಾಟ ವಂಶದ ಏಸರ ತೊಡೆವೆನು ಏಸರ ತೊಡೆವನು, ವೈರಾಟ ವಂಶದ ಹೆಸರ ತೊಡೆವೆನು, ನಮ್ಮ ನರಿದೊಡೆ ನಮ್ಮ ನರಿದೊಡೆ, ಕೌರವ ರಜವ ಕೌರವ ರಜವ ಕುಸಿರ ಕುಸುರಿದರಿವೆನು ಕುಸುರಿದರಿವೆನು, ಭೀಮ ಕಷ್ಟವನೆಸಗಿದನೋ ಭೀಮ ಕಷ್ಟವನೆಸಗಿದನೋ, ಆ ಎಂದರಾದೊಡೆ ಆ ಎಂದರಾದೊಡೆ, ಮುಸುಡನ ಮರಾದ್ರಿಯಲಿ ತೇವೆನು ದೇವ ಸಂತತಿಯ, ಮುಸುಡನ ಮರಾದ್ರಿಯಲಿ ದೇವೆನು ದೇವ ಸಂತತಿಯ, ಮುಸುಡನ ಮರಾದ್ರಿಯಲಿ ದೇವೆನು ದೇವ ಸಂತತಿಯ. ಈ ಪದ್ಯ ಭಾಗದ ಅರ್ಥ ಅಂತ ತಿಳ್ಕೊಳ್ಳೋಣ. ಕೊನೆ ಪದ್ಯ ಡಿಯರ್ ಸ್ಟೂಡೆಂಟ್ಸ್ ಅಂಡ್ ನಮ್ಮ ವೀಕ್ಷಕ ಬಂಧುಗಳೇ, ದ್ರೌಪದಿಗೆ ಸಮಾಧಾನ ಪಡ ಮಾಡ್ತಾ ಭೀಮ ಏನ್ ಹೇಳ್ತಾನಪ್ಪ ಅಂದ್ರೆ ತನ್ನ ನಿರ್ಧಾರವನ್ನು ಹೀಗೆಂದು ಪ್ರಕಟಿಸ್ತಾನೆ. ತಾನು ಡಿಸೈಡ್ ಮಾಡ್ತಾನೆ ಏನಪ್ಪ ಅಂದ್ರೆ, ಬಸುರ ಭಾಗ್ಯವೇನು keechaka ನ keechaka ನ ಬಸುರ ಅಂದ್ರೆ ಹೊಟ್ಟೆನ ಬಗ್ದಾಕ್ತೀನಿ, ಹೊಟ್ಟೆನ ಬಗ್ದು ಹಾಕ್ಬಿಡ್ತೀನಿ, ಸ್ವಲ್ಪ ಎದುರಾಡಿದ್ರು ಸಹ ಮಿಸುಕಿದೊಡೆ, ಸ್ವಲ್ಪ ಎದುರಾಡಿದೊಡೆ ಮಿಸುಕಿದರೆ ವಿರಾಟ ವಂಶವಿರಲೇ ಇರಲಿ ಇರಲಿ ಇರಲಿಲ್ಲವೆಂಬುದಾಗಿ ಮಾಡ್ತೀನಿ. ಅಂದ್ರೆ ವೈರಾಟ ವಂಶದ ಹೆಸರ ತೊಡೆಯನ್ನು ವೈರಾಟ ವಂಶದ ಹೆಸರು ಇಲ್ದಂಗೆ ಮಾಡ್ತೀನಿ. ಒಂದು ವೇಳೆ ನಮ್ಮ ನರಿದೊಡೆ ಯಾರಾದ್ರೂ ಒಂದು ವೇಳೆ ನಮ್ಮನ್ನ ಅರಿತರೆ, ಗುರುತಿಸಿದರೆ, ಕೌರವರಿಗೆ ಇದು ತಿಳಿದರೆ, ಭೀಮ ಕಷ್ಟ ನಮ್ಮ ನರಿದೊಡೆ ಕೌರವ ರಜವ, ನೋಡಿ ಕೌರವ ರಜ ಅಂದ್ರೆ ಕೌರವನಿಗೆ ತಿಳಿದರೆ ಅವರೆಲ್ಲರನ್ನು ಕೊಚ್ಚಾಕ್ತೀನಿ, ಕೌರವರನ್ನೆಲ್ಲ ಕೊಚ್ಚಾಕ್ತೀನಿ. ಹಾಗೆ ಭೀಮ ಕಷ್ಟವನ್ನು ಎಸಗಿದನು. ಭೀಮ ಈ ರೀತಿ ಕಷ್ಟವನ್ನ ಮಾಡ್ದ, ತೊಂದರೆಯನ್ನ ಮಾಡ್ದ, ಮಹಾಕ್ರೂರ ಮೇರು ಪರ್ವತವನ್ನು ಸಹ ಹಾಳು ಮಾಡ್ದ ಅಂತ ಹೇಳಿ, ಕರ್ಮವನ್ನು ಮಾಡ್ದ ಅಂತ ಹೇಳಿ ದೇವತೆಗಳು ಹೇಳಿದ್ರು. ಮೇರು ಪರ್ವತವನ್ನು ಹಾಳು ಮಾಡ್ದ ಅಂತ ದೇವತೆಗಳು ಹೇಳಿದರು. ಮುಸುಡನ ಅಮರಾದ್ರಿಯಲ್ಲಿ ತೇವೆನು ದೇವ ಸಂತತಿಯ. ದೇವತೆಗಳು ದೇವರುಗಳು ಏನಾದ್ರೂ ಸಹ ಮೇರು ಪರ್ವತಕ್ಕೆ ತೊಂದರೆಯನ್ನು ಮಾಡ್ದ ಅಂತ ಹೇಳಿ, ಕರ್ಮವನ್ನು ಮಾಡ್ದ ಅಂತ ಹೇಳಿದ್ರೆ ಅವರ ಮುಖಗಳನ್ನು ತಿಕ್ಕಿ ಬಿಡ್ತೇನೆ ಅಂತ ಭೀಮ ಹೇಳಿ ದ್ರೌಪದಿಗೆ ಸಂತೈಸ್ತಾ ಇದ್ದಾನೆ, ಸಮಾಧಾನ ಪಡಿಸ್ತಾ ಇದ್ದಾನೆ.
ಇಲ್ಲಿಗೆ ಈ ಇನ್ನುಹುಟ್ಟದೆಯಿರಲಿ ನಾರಿಯರೆನ್ನವೊಲು ದ್ರೌಪದಿಯ ದುಃಖ ದುಮ್ಮಾನಗಳು, Droupadi ಮತ್ತು ಭೀಮ ನಡೆದಂತಹ ಸಂವಾದ ಸಂಭಾಷಣೆಗಳು ಇಲ್ಲಿ ಈ ಪದ್ಯ ಭಾಗದಲ್ಲಿ ಮುಗೀತು. ಈ ವಿಡಿಯೋ ನೀವೆಲ್ಲ ನೋಡಿದಿರಿ ಅಂತ ಭಾವಿಸ್ಕೊಂಡು ಇಷ್ಟವಾಗಿದೆ ಅಂತ ಭಾವಿಸ್ತಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.